ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಂಪಲ್ tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, KEA EXAMS ನಡೆಸಿದಂಥ ಕಮ್ಯುನಿಕೇಷನ್ ಪೇಪರ್ದ ಎಲ್ಲ ಪ್ರಮುಖ ಪ್ರಶ್ನೆಗಳಿವು. ಅದರೊಳಗಡೆ ಆ, ಇಲ್ಲಿ ಪ್ರಮುಖ ಪ್ರಶ್ನೆಗಳು ಯಾವಪ್ಪ ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಪ್ರಶ್ನೆಗಳು. ಈ ಕಂಪ್ಯೂಟರ್ಗೆ ಸಂಬಂಧ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ನಾನು ಇಲ್ಲಿ ಡಿಸ್ಕಸ್ ಮಾಡ್ಕೋತ ಹೋಗ್ತಿರ್ತೀನಿ. ಇವೆಲ್ಲ ಪ್ರಶ್ನೆಗಳು ಏನಾಗ್ತಿರ್ತವಪ್ಪ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ರಿಪೀಟ್ ಆಗ್ತಿರ್ತವೆ. ಇಲ್ಲಿ ಕಂಪ್ಯೂಟರ್ ಕ್ವಶನ್ಸ್ಗಳನ್ನು ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ನಿಮ್ಗೆ ಹೆಲ್ಪ್ ಆಗ್ತದೆ. ಗ್ರಾಮಾಡಳಿತ ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಎರಡೂ ಪರೀಕ್ಷೆಗಳಿಗೆ ಹೆಲ್ಪ್ ಆಗ್ತವೆ. ಹಾಗಾದರೆ ಕೆಳಗಿನವುಗಳಲ್ಲಿ ಯಾವುದು ಅಂತರ್ಜಾಲವನ್ನು ಪ್ರವೇಶಿಸಲು ಬಳಸುವ ವೆಬ್ ಬ್ರೌಸರ್ ಆಗಿದೆ ಅಂತ ಕ್ವಶನ್ಸ್ ಇದೆ. ಅಂತರ್ಜಾಲವನ್ನು ಪ್ರವೇಶಿಸಲು ಅಂದರೆ ಇಂಟರ್ನೆಟ್ ಪ್ರವೇಶಿಸಲು, which of the following is the web browser used for accessing internet ಅಂತೇಳಿ ಕ್ವಶನ್ಸ್ ಇದೆ. ಹಾಗಾದರೆ ಯಾವುದು ರೈಟ್ ಆನ್ಸರ್? ಮೊಜಿಲಾ ಫೈರ್ಫಾಕ್ಸ್ ಇದೆ, ಇಂಟರ್ನೆಟ್ ಎಕ್ಸ್ಪ್ಲೋರರ್ ಇದೆ, ನೆಕ್ಸ್ಟ್ ಇವುಗಳಲ್ಲಿ ಎಲ್ಲವೂ, ನೆಕ್ಸ್ಟ್ ಗೂಗಲ್ ಕ್ರೋಮ್ ಇದೆ. ನೆಕ್ಸ್ಟ್ ನಾವು ಏನೇ ಇಂಟರ್ನೆಟ್ ಸರ್ಚ್ ಮಾಡೋಕೆ ಹೋದರೆ ಮೊದಲು ಗೂಗಲ್ ಕ್ರೋಮ್ ಹೋಗ್ತೀವಿ. ಮೊದಲು ಮೊಜಿಲಾ ಫೈರ್ಫಾಕ್ಸ್ನು ಕೂಡ ಯೂಸ್ ಮಾಡ್ತೀವಿ. ಇವೆರಡು ಯೂಸ್ ಮಾಡ್ತೀವಪ್ಪ ಅಂದ್ರೆ ಇದು ಇಂಟರ್ನೆಟ್ ಎಕ್ಸ್ಪ್ಲೋರರ್ ನಿಮ್ಗೆ ಗೊತ್ತಿಲ್ಲ ಅಂದ್ರೂ ಕೂಡ ಆಟೋಮೆಟಿಕ್ ಎ ಮತ್ತು ಡಿ ರೈಟ್ ಅನ್ನೋದಂದ್ರೆ ಇವುಗಳಲ್ಲಿ ಎಲ್ಲವೂ ರೈಟ್ ಆನ್ಸರ್ ಆಗಲೇಬೇಕಿದೆ. ಹೀಗಾಗಿ all of these, option C is the right answer ಆಗ್ತದೆ. Next questions, LAN LAN stands for ಅಂದರೆ ಲ್ಯಾನ್ನ ಇದರ ವಿಸ್ತಾರ ವಿಸ್ತೃತ ರೂಪ ಏನು ಅಂತ ಕ್ವಶನ್ಸ್ ಇದೆ. ಇದನ್ನು ಎಷ್ಟು ಸಲ ಎಕ್ಸಾಮ್ನಲ್ಲಿ ಕ್ವಶನ್ಸ್ ಕೇಳಿದಾನೆ, ಭಾಳ ಸಲ ರಿಪೀಟೆಡ್ ಅಂತ ಕ್ವಶನ್ಸ್ ಇದು. ನೆನಪಿಟ್ಕೊಂಡ್ಬಿಟ್ರಿ, ಲೋಕಲ್ ಏರಿಯಾ ನೆಟ್ವರ್ಕ್ ಇದು. ಲ್ಯಾನ್ ಅಂದರೆ ಲೋಕಲ್ ಏರಿಯಾ ನೆಟ್ವರ್ಕ್ ಅಂತೇಳಿ ಕರೀತಾರೆ. ನೆಕ್ಸ್ಟ್, ಕಂಪ್ಯೂಟರ್ನ ಪಿತಾಮಹ. ನೀವು ಯಾವುದೇ ಒಂದು ಕಂಪ್ಯೂಟರ್ ಸೆಂಟ್ರಿಗೆ ಹೋದ್ರೆ ಮೊದಲು ಇದನ್ನೇ ಹೇಳ್ತಾರೆ, who is the father of the computers ಅಂತೇಳಿ. ಹಾಂ ಫಾದರ್ನ ಕಂಪ್ಯೂಟರ್ನ ಪಿತಾಮಹ ಅಂತ ಯಾರನ್ನು ಕರಿತೀವಪ್ಪ ಅಂದ್ರೆ ಚಾರ್ಲ್ಸ್ ಬ್ಯಾಬೇಜ್ ಅವ್ರನ್ನ ಕರೀತಾರೆ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಯಾವುದು ಇನ್ಪುಟ್ ಸಾಧನ ಅಲ್ಲ ಅಂತ ಕ್ವಶನ್ಸ್ನ ಕೇಳಿದಾನೆ. Which of these following is not a input device? Input device ಯಾವುದು ಅಲ್ಲ ಇದ್ರ ಒಳಗಡೆ? ನೋಡ್ರಿ, ಜಾಯ್ಸ್ಟಿಕ್ ಅದು ಇನ್ಪುಟ್ ಆಗಿ ಬಳಸ್ತೀವಿ, ಕೀಬೋರ್ಡ್ನ ಇನ್ಪುಟ್ ಆಗಿ ಬಳಸ್ತೀವಿ, ಮೌಸ್ನ ಇನ್ಪುಟ್ ಆಗಿ ಬಳಸ್ತೀವಿ. ಬಟ್ ಮಾನಿಟರ್ ಇದು ಹೊರಗಡೆ ಇರ್ತದೆ. ಹೀಗಾಗಿ ಮಾನಿಫ ಮಾನಿಟರ್ ಇದೊಂದು ಇನ್ಪುಟ್ ಸಾಧನ ಅಲ್ಲ. ಡಿಫಾಲ್ಟ್ ಆಗಿ ನಾವು ಡ್ಯಾಶ್ ಸಂಖ್ಯೆ ಎಕ್ಸೆಲ್ ಶೀಟ್ಗಳನ್ನು ವರ್ಕ್ ಬುಕ್ನಲ್ಲಿ ನೋಡಬಹುದು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ನನ್ನ ಪ್ರಕಾರ ಇದು ರೈಟ್ ಆನ್ಸರ್ ಆಪ್ಷನ್ಸ್ ಒಂದು ಅಂತ ಹಾಕ್ತೀನಿ ನಾನು ಇಲ್ಲಿ, ಬಿ, ಒಂದು ಎಕ್ಸೆಲ್ ಶೀಟ್ಗಳನ್ನು ವರ್ಕ್ ಬುಕ್ನಲ್ಲಿ ನೋಡಬಹುದು ಅಂತೇಳಿ. ಒಂದಿಷ್ಟು ಜನ ಎಲ್ಲ ತ್ರೀ ಅಂತೇಳಿ ಹಾಕ್ತಿರ್ತಾರೆ. ಇದು ಒಂದು ಕ್ವಶನ್ಸ್ನ ನೋಡ್ಕೊಡ್ರಿ, ಆಪ್ಷನ್ಸ್ ಇದು ಒಂದು ರೈಟ್ ಆನ್ಸರ್ ಆಗ್ತದೆ. ಇನ್ನು ಡಿ ವಿ ಡಿ ಅಂದರೆ ಏನು ಅಂತ ಕ್ವಶನ್ಸ್ ಇದೆ. ಡಿ ವಿ ಡಿ ಅಂದರೆ ಇದನ್ನು ಇಂಗ್ಲೀಷ್ ಒಳಗಡೆ ಕ್ವಶನ್ ಪೇಪರ್ ಇತ್ತಂದ್ರೂ ನೀವು ಅದನ್ನು ನೋಡ್ಕೋಬೋದು. ಡಿಜಿಟಲ್ ವರ್ಸ್ಟೈಲ್ ಡಿಸ್ಕ್ ಅಂತ ಹೇಳಿ ಕರಿತೀವಿ. ಏನಿಲ್ಲ, ನಿಮ್ಗೆ ಇಲ್ಲಿ ಕನ್ನಡದಾಗ ಓದಕ್ಕೆ ಒಂದು ಸ್ವಲ್ಪ ಏನಾದರೂ ಅನಿಸ್ತಿತ್ತಪ್ಪ ಅಂದ್ರೆ ಮಗ್ಗಲಿಗೆ ಇಂಗ್ಲೀಷ್ ಪತ್ರಿಕೆನೇ ಇರ್ತದೆ, ಅದನ್ನು ನೋಡ್ಕೊಡ್ರಿ, ನೀವು ಆನ್ಸರ್ನ ಈಸಿಯಾಗಿ ಗುರುತಿಸ್ಬೋದು. ಡಿಜಿಟಲ್ ವರ್ಸ್ಟೈಲ್ ಡಿಸ್ಕ್ ಅಂತೇಳಿ. Next question next questions.
ಗಣಕಯಂತ್ರದ ಭೌತಿಕ ಘಟಕಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಈ ಗಣಕಯಂತ್ರದ ಭೌತಿಕ ಘಟಕಗಳನ್ನು ನಾವು ಏನಂತ ಕರಿತೀವಪ್ಪ ಅಂದ್ರೆ ಹಾರ್ಡ್ವೇರ್ ಅಂತೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, ಯಾವುದು ಅತಿ ವೇಗವಾಗಿ ಕೆಲಸ ಮಾಡುವ ಗಣಕಯಂತ್ರ ಆಗಿದೆ ಅಂತ ಕ್ವಶನ್ಸ್ನ ಕೇಳಿದಾರೆ ಇಲ್ಲಿ. ಇಲ್ಲಿ ಅತ್ಯಂತ ವೇಗವಾಗಿ ಕೆಲಸ ಮಾಡುವ ಗಣಕಯಂತ್ರ ಯಾವುದಪ್ಪ ಅಂದ್ರೆ ಸೂಪರ್ ಕಂಪ್ಯೂಟರ್ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್, ಎ ಎಲ್ ಯು. ಇವು ನಿಮ್ಗೆ ನೀವು ನೆನಪಿಟ್ಕೊಂಡ್ಬಿಡ್ರಿ, A L U stands for ಅಂತೇಳಿ ಏನಾದರೂ ಕ್ವಶನ್ಸ್ನ ಕೊಟ್ಟಿದ್ನಪ್ಪ ಅಂದ್ರೆ ಇವು ಯಾವ್ಯಾವ ಎಕ್ಸ್ಪಾಂಡ್ ಫಾರ್ಮ್ ಇರ್ತಾವಲ್ಲ, ಒಂದು ಕಡೆ ನೀವು ಬರೆದಿಟ್ಕೊಂಡ್ಬಿಡ್ಬೇಕು. ಆಗಲೇ ಲ್ಯಾನ್ ಅಂತ ಕೇಳಿದ್ರು, ಈಗ ಇಲ್ಲಿ ಎ ಎಲ್ ಯು ಕೇಳಿದ್ದಾರೆ. ಹಾಗಾದರೆ ಎ ಎಲ್ ಯು ಅಂದ್ರೆ ಏನು ಅಂತ ಕ್ವಶನ್ಸ್ನ ಕೇಳಿದಾಗ ಅರ್ಥಮ್ಯಾಟಿಕ್ ಲಾಜಿಕ್ ಯೂನಿಟ್ ಅಂತ ಕೇಳ್ತೀವಿ. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಸಂಸ್ಥೆಯೊಳಗಿನ ವ್ಯವಸ್ಥೆಗಳ ಜಾಲವನ್ನು ಏನೆಂದು ಕರೆಯಲಾಗ್ತದೆ ಅಂತ ಕ್ವಶನ್ಸ್ ಇದೆ. ಏನೆಂದು ಕರೆಯಲಾಗ್ತದೆ ಅಂತ ನೋಡಿದಾಗ ಇಂಟ್ರಾನೆಟ್ ಅಂತ ಹೇಳಿ ಕರೀತಾರೆ ಅದನ್ನು. ಹೀಗಾಗಿ ಇಂಟ್ರಾನೆಟ್. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಪ್ರಮುಖ ಡೇಟಾದ ನಷ್ಟವನ್ನು ತಡೆಯಲು ಅವುಗಳನ್ನು ಮತ್ತೊಂದು ಸ್ಥಳಕ್ಕೆ ನಕಲಿಸುವ ಪ್ರಕ್ರಿಯೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಅದನ್ನು ಬ್ಯಾಕಪ್ ಅಂತೇಳಿ ಏನು ಮಾಡ್ತಾರಪ್ಪ ಅಂದ್ರೆ ಕರೆಯಲಾಗ್ತದೆ. ಹೀಗಾಗಿ ಆಪ್ಷನ್ಸ್ ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಪತ್ರಗಳು ಮತ್ತು ದಾಖಲೆಗಳನ್ನು ರಚಿಸಲು ಯಾವ ಸಾಫ್ಟ್ವೇರನ್ನು ಬಳಸಲಾಗ್ತದೆ? ಈಗ ಯಾವುದಾದ್ರೂ ಒಂದು ಪತ್ರನ ರೆಡಿ ಮಾಡ್ಬೇಕಪ್ಪ ಅಂದ್ರೆ ನಾವು ಯಾವುದನ್ನು ಬಳಸ್ತೀವಪ್ಪ ಅಂತೇಳಿ ನೋಡಿದಾಗ ಇಲ್ಲಿ ಅತಿ ಹೆಚ್ಚು ನಾವು ಎಂ ಎಸ್ ವರ್ಡನ್ನು ಏನು ಮಾಡ್ತೀವಪ್ಪ ಅಂದ್ರೆ ಬಳಸ್ತೀವಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಯಾವ ಸಾಫ್ಟ್ವೇರ್ ಸ್ಲೈಡ್ ಆಧಾರಿತ ಪ್ರಸ್ತುತಿಯನ್ನು ರಚಿಸಲು ಬಳಕೆದಾರರಿಗೆ ಸಹಾಯ ಮಾಡುತ್ತದೆ ಅಂತ ಕ್ವಶನ್ಸ್ ಇದೆ. ಈ ಸ್ಲೈಡ್ ಮಾಡೋದು ಅದರ ಒಳಗಡೆ ನಾವು ಕ್ಲಾಸ್ ಮಾಡಬೇಕಪ್ಪ ಅಂದ್ರೆ, ಸ್ಲೈಡ್ ಮಾಡಬೇಕಪ್ಪ ಅಂದ್ರೆ, ನೀವು ಯಾವುದೇ ಒಂದು ಪ್ರಾಜೆಕ್ಟ್ ಮಾಡಬೇಕಪ್ಪ ಅಂದ್ರೆ ಪವರ್ ಪಾಯಿಂಟ್ಗಳನ್ನು ಯೂಸ್ ಮಾಡ್ತೀರಿ. ಹೀಗಾಗಿ ಎಂ ಎಸ್ ಪವರ್ ಪಾಯಿಂಟನ್ನು ಏನು ಮಾಡ್ತೀವಪ್ಪ ಅಂದ್ರೆ ಯೂಸ್ನ ಮಾಡ್ತೀವಿ. ನೆಕ್ಸ್ಟ್ ಕ್ವಶನ್ಸ್, ಒಂದು ನಿರ್ದಿಷ್ಟ ಕ್ರಮದಲ್ಲಿ, ಹೌದಾ, ಒಂದು ನಿರ್ದಿಷ್ಟ ಕ್ರಮದಲ್ಲಿ ಒಂದರ ನಂತರ ಮತ್ತೊಂದು ದಾಖಲೆಗಳು ಸಂಗ್ರಹ ಅಥವಾ ಸ್ಟೋರ್ ಆಗುವುದನ್ನು ಏನಂತ ಕರಿತೀವಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಇವಕ್ಕನ್ನ ಏನಂತ ಕರಿತೀವಿ ಅಂತ ನೋಡಿದಾಗ ಸಾಫ್ sequential file, direct file, next ಇವುಗಳಲ್ಲಿ ಎಲ್ಲವೂ ರ್ಯಾಂಡಮ್ ಫೈಲ್ ಅಂತಿದೆ. ಹಾಗಾದರೆ ಇದನ್ನು ಯಾವ ಫೈಲ್ ಅಂತ ಹೇಳಿ ಕರಿತೀವಪ್ಪ ಅಂದ್ರೆ ಸಿಕ್ವೆನ್ಸಿಯಲ್ ಫೈಲ್ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಇಲ್ಲಿ ಎ ರೈಟ್ ಆನ್ಸರ್ ಆಗ್ತದೆ. ಇಂಟರ್ನೆಟ್ಗಳು ಇಂಟರ್ನೆಟ್ ಬಳಕೆಗಳು ಸಾಫ್ಟ್ವೇರ್ ಶೇರಿಂಗ್ಗೋಸ್ಕರ ಬಳಸ್ತೀವಿ, ಆನ್ಲೈನ್ ಕಮ್ಯುನಿಕೇಷನ್ಸ್ ಬಳಸ್ತೀವಿ, ಫೀಡ್ಬ್ಯಾಕ್ ಸಲುವಾಗಿ ಬಳಸ್ತೀವಿ, ಇವುಗಳಲ್ಲಿ ಎಲ್ಲವೂ. ಹೀಗಾಗಿ right answer options C right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮೊದಲ ಯಾಂತ್ರಿಕ ಲೆಕ್ಕಾಚಾರದ ಸಾಧನ ಯಾವುದು, ಯಾವ ಡಿವೈಸ್ ಅಂದರೆ ಇಲ್ಲಿ ಅಬಾಕಸ್ ಅಂತ ಒಂದು ಜನ ಆನ್ಸರ್ನ ಮಾಡ್ಬೋದು. ಇದನ್ನು ಏನಂತ ಕೇಳ್ತಾರಪ್ಪ ಅಂದ್ರೆ ಪಾಸ್ಕ್ಲೈನ್ ಅಂತ ಹೇಳಿ ಕರೀತಾರೆ. ಹೀಗಾಗಿ right answer options D right answer ಇದ್ರಾಗ.
I S P ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಇದು ಕೂಡ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಅಂತ ಕರಿತೀವಿ. ಇಲ್ಲಿ ಇಂಟ್ರಾನೆಟ್ ಅಂತ ಇದೆ ಅದು. ಹೀಗಾಗಿ internet service provider, options D right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮೈಕ್ರೋಸಾಫ್ಟ್ ವಿಂಡೋಸ್ ಒಂದು ಏನು ಅಂತ ಕ್ವಶನ್ಸ್ ಇದೆ. ಮೈಕ್ರೋಸಾಫ್ಟ್ ವಿಂಡೋಸ್ ಅನ್ನೋದು ಒಂದು ಆಪರೇಟಿಂಗ್ ಸಿಸ್ಟಮ್ ಇದು. ಹೀಗಾಗಿ ಒಂದು ಆಪರೇಟಿಂಗ್ ಸಿಸ್ಟಮ್ ಆಗಿದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಏನಿದೆಯಪ್ಪ ಅಂದ್ರೆ the basic unit of the spreadsheet ಅಂತ ಕರಿತೀವಿ ಇದನ್ನು. The spread ಶೀಟ್ನಲ್ಲಿರುವ ಮೂಲ ಘಟಕ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಮೂಲ ಘಟಕ ಯಾವುದಪ್ಪ ಅಂದ್ರೆ ಸೆಲ್ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಸಿ ರೈಟ್ ಆನ್ಸರ್ ಆಗ್ತದೆ. ಎ ಟಿ ಎಂ ಎಂದರೆ ಏನು? ನೋಡ್ರಿ, ಇದ್ರ ಒಳಗಡೆ ಎಷ್ಟೊಂದು ಎಕ್ಸ್ಪ್ಯಾಂಡ್ ಫಾರ್ಮ್ಗಳು ಬಂದು ಅವನ್ನೆಲ್ಲ ಬರ್ಕೋಬೇಕು. ಎ ಟಿ ಎಂ ಅಂದರೆ ಇಲ್ಲಿ automatic teller machine, automated teller machine ಅಂತ ಕ್ವಶನ್ಸ್ ಎರಡು ಇದಾವೆ. ಇಲ್ಲಿ ಅರ್ಥಮೆಟಿಕ್ ಅರ್ರೆ ಟೆಲ್ಲರ್ ಅಂತಿಲ್ಲ. ಆಟೋಮ್ಯಾಟಿಕ್ ಹಾಕಬೇಕು, ಆಟೋಮೇಟೆಡ್ ಹಾಕಬೇಕು. ಆಟೋಮೇಟೆಡ್ ಟೆಲ್ಲರ್ ಮಿಷಿನ್ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕಬೇಕು. ನೆಕ್ಸ್ಟ್, ಡಬ್ಲ್ಯೂ ಡಬ್ಲ್ಯೂ ಎಂದರೆ ಏನು? ಇದನ್ನು ಇಂಟರ್ನೆಟ್ ಯೂಸ್ ಮಾಡಾಗ ಡಬ್ಲ್ಯೂ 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 ಡಾಟ್ ಅಂತ ಹೊಡೆದೇ ಹೊಡಿತೀರಿ. ಹಾಗಾದರೆ ವರ್ಲ್ಡ್ ವೈಡ್ ವೆಬ್ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ ಸಿ ರೈಟ್ ಆನ್ಸರ್ ಆಗ್ತದೆ ಇದಕ್ಕೆ. ನೆಕ್ಸ್ಟ್ ನೋಡ್ರಿ, ಯಾವುದೇ ಕಂಪ್ಯೂಟರ್ನ ಸಿಸ್ಟಮ್ನ ಮೆದುಳು ಅಥವಾ ಕಂಪ್ಯೂಟರ್ನ ಮೆದುಳು ಅಂತೇಳಿ ಯಾವುದನ್ನು ಕರಿತೀವಪ್ಪ ಅಂದ್ರೆ ಸಿ ಪಿ ಯು ಅಂತ ಕರಿತೀವಿ. ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅಂತ ಕೂಡ ಇದನ್ನು ಕರೀತಾರೆ. Next questions, M S power point ನನ್ನ ಪವರ್ ಪವರ್ ಪಾಯಿಂಟ್ ಪ್ರಸ್ತುತಿಯಲ್ಲಿ ಎರಡನ್ನು ಸೇರಿಸಲಾಗುವುದಿಲ್ಲ, ಧ್ವನಿ ತುಣುಕುಗಳನ್ನು ಸೇರಿಸಬಹುದು, ಎರಡನ್ನು ಸೇರಿಸಬಹುದು, ಚಲನಚಿತ್ರದ ತುಣುಕುಗಳನ್ನು ಸೇರಿಸಬಹುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ಯಾವುದನ್ನು ಸೇರಿಸಬಹುದು, ಎರಡನ್ನು ಸೇರಿಸಲಾಗುವುದಿಲ್ಲ ಅಂತ ಕ್ವಶನ್ಸ್ ಇದೆ. ಓಹೋ ಹೋ ಹಾಂ, ಇದನ್ನು ಈ ಥರ ನೋಡ್ರಿ, ಧ್ವನಿ ತುಣುಕುಗಳನ್ನು ಸೇರಿಸಬಹುದಾ, ಚಲನಚಿತ್ರ ತುಣುಕುಗಳನ್ನು ಸೇರಿಸಬಹುದು, ಎರಡನ್ನು ಸೇರಿಸಲಾಗುವುದಿಲ್ಲ ಅಂತ ಹೇಳ್ತಾರೆ. ಇಲ್ಲ, ತಪ್ಪಿದೆ. ಹೀಗಾಗಿ ಆಪ್ಷನ್ ಸಿ, ಇವು ಎರಡನ್ನೂ ನಾವು ಸೇರಿಸ್ಕೋಬೋದು. ಹೀಗಾಗಿ ಅಲ್ಲಿ ವಾಯ್ಸನ್ನು ನಾವು ಏನು ಮಾಡ್ಬೋದಪ್ಪ ಅಂದ್ರೆ ಹಾಕೋಬೋದು, ಅಥವಾ ಮೂವಿ ಕ್ಲಿಪ್ಸ್ಗಳನ್ನು ಕೂಡ ಅಲ್ಲಿ ಹಾಕಬಹುದು. Next, M R M S power ಪಾಯಿಂಟ್ನ ಯೂಸ್ ಮಾಡ್ತಿರ್ತಾರೆ. ಸ್ಲೈಡ್ ಶೋ ಆಗ್ಬೇಕಾಗಿರ್ತೈತೆ. ನೀವು ಕಂಟಿನ್ಯೂಸ್ ಆಗಿ ತಾನೇ ಒನ್ ಬೈ ಒನ್ ಸ್ಲೈಡ್ ಹೋಗ್ಬೇಕಪ್ಪ ಅಂದ್ರೆ ಎಫ್ ಫೈವ್ ಹೊಡೆದ್ಬಿಟ್ರಪ್ಪ ಅಂದ್ರೆ ಆಟೋಮೆಟಿಕ್ ಏನಾಗ್ತದಪ್ಪ ಅಂದ್ರೆ shortcut key automatic slide show start ಆಗ್ತದೆ. ಅದು ಡಾಕ್ಯುಮೆಂಟ್ ಅಂತಾಗಿದೆ. What is the shortcut key the information of document ಆಗ್ಬೇಕದು. ಡಾಕ್ಯುಮೆಂಟ್ನಿಂದ ಆಯ್ದ ಮಾಹಿತಿಯನ್ನು ನಕಲಿಸಲು ಅಥವಾ ಶಾರ್ಟ್ಕಟ್ ಕೀನ, ಹೌದಾ, ನೀವು ಅಲ್ಲಿ ಕಾಪಿ ಮಾಡ್ಬೇಕಾಗಿರ್ತದೆ. ಕಾಪಿ ಮಾಡ್ಬೇಕಪ್ಪ ಅಂದ್ರೆ ಶಾರ್ಟ್ಕಟ್ ಕೀ ನಕಲೋದು ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಇಂಗ್ಲೀಷ್ ಕ್ವಶನ್ ಪೇಪರ್ದಾಗ ನೋಡಬೇಕು. ಅಲ್ಲಿ ಕಾಪಿ ಅಂತೇಳಿ ಒಂದು ವರ್ಡ್ ಯೂಸ್ ಮಾಡ್ತಾನೆ. Copy of the select informations ಅಂದರೆ ಯಾವುದನ್ನು ಸೆಲೆಕ್ಷನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಕಂಟ್ರೋಲ್ ಪ್ಲಸ್ ಸಿ ಅಂತ ಹೊಡಿತೀವಿ. ಅವಾಗ ಅದು ಕಂಟ್ರೋಲ್ ಆಗ್ತದೆ. ಅಲ್ಲೇ ಹೋಗಿ ಕಂಟ್ರೋಲ್ ವಿ ಹೊಡೆದ್ರಪ್ಪ ಅಂದ್ರೆ ನೀವು ಕಾಪಿ ಮಾಡಿದ್ದು ಪೇಸ್ಟ್ ಆಗ್ತದೆ, ಹೌದಾ? ಕಂಟ್ರೋಲ್ ವಿ ಹೊಡೆದ್ರಪ್ಪ ಅಂದ್ರೆ ನೀವು ಬರೀತಿರುವಂಥ ಪೇಜ್ ಏನಾಗ್ತದಪ್ಪ ಅಂದ್ರೆ ಫ್ರಂಟಿಗೆ ಹೋಗ್ತದೆ. ನೆಕ್ಸ್ಟ್, ಇಮೇಲ್ ಎಂದರೆ ಏನು ಅಂತ ಕ್ವಶನ್ಸ್ ಇದೆ. ಇಮೇಲ್ ಇಮೇಲ್ ಅಂದರೆ ಏನು? ಭಾಳ ಸಿಂಪಲ್, ಎಲೆಕ್ಟ್ರಾನಿಕ್ ಮೇಲ್ ಅಂತೇಳಿ ಕರಿತೀವಿ. ಇಮೇಲ್ ಅಂದರೆ ಏನಪ್ಪ ಅಂದ್ರೆ ಎಲೆಕ್ಟ್ರಾನಿಕ್ ಮೇಲ್ ಇದು.
ಇಮೇಲ್ ಅಂದ್ರೆ electronic mail. Next question, M B P S ಅನ್ನು ವಿಸ್ತರಿಸಿ ಅಂತ ಕ್ವಶನ್ಸ್ ಇದೆ. ಈ ಸದ್ಯ ಯಾವುದಾದ್ರೂ ಒಂದು internet M B P S ಒಳಗಡೆ ಕಟ್ ಆಗ್ತಿರ್ತೈತೆ ನಮ್ಮದು. ಹಾಗಾದರೆ ಅದನ್ನು ಏನಂತ ಕರಿತೀವಿ? Mega bits per second. Mega M ಅಂದರೆ ಮೆಗಾ ಬಿಟ್ಸ್ ಪರ್ ಸೆಕೆಂಡ್. ಒಂದು ಸೆಕೆಂಡಿಗೆ ಎಷ್ಟು ಎಂ ಬಿ ಕಟ್ ಆಗ್ತಾ ಇದೆ? ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಪ್ರಾಥಮಿಕ ಸ್ಮರಣೆ ಅಂತಂದ್ರೆ ಪ್ರೈಮರಿ ಮೆಮೊರಿ ಆಗಿದೆ. ಪ್ರೈಮರಿ ಮೆಮೊರಿ ಅಂತೇಳಿ ಯಾವುದು ಅಂತ ಕರೀತಾರಪ್ಪ ಅಂದ್ರೆ ರ್ಯಾಮ್ ಅಂತೇಳಿ ಕರಿತೀವಿ. ಹಾಗಾಗಿ ಆಪ್ಷನ್ಸ್ ಇದು ಏನಪ್ಪ ಅಂದ್ರೆ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇವುಗಳಲ್ಲಿ ಯಾವುದು ಔಟ್ಪುಟ್ ಸಾಧನ ಅಲ್ಲ? ಈ ನೋಡ್ರಿ ಕ್ವಶನ್ಸ್ ಎಷ್ಟು ಸಲ ರಿಪೀಟ್ ಇವು. ಔಟ್ಪುಟ್ ಸಾಧನ ಯಾವುದಲ್ಲ? ಔಟ್ಪುಟ್ ಸಾಧನ ಇದು ಕೀಬೋರ್ಡ್ ಅಲ್ಲ, ಇದು ಇನ್ಪುಟ್ ಸಾಧನ. ಇದೇ ಕ್ವಶನ್ ಪೇಪರ್ ಒಳಗಡೆ ಸರಿಯಾಗಿ ನೋಡಿದ್ರೆ ನಿಮ್ಗೆ ಆನ್ಸರ್ ಸಿಗುತ್ತೈತೆ. ಹೌದಾ? ಕೀಬೋರ್ಡಲ್ಲಿ ಇನ್ಪುಟ್ ಸಾಧನ ಒಳಗಡೆ ಇತ್ತು. ಇವಾಗ ಯಾವ್ದು ಅಲ್ಲ ಅಂದ್ರೆ ಕೀಬೋರ್ಡ್ ಅಲ್ಲ ಇದು, ಯಾಕಂದ್ರೆ ಇನ್ಪುಟ್ ಸಾಧನ. ವರ್ಡ್ ಫೈಲ್ನ ವಿಸ್ತರಣೆ ಏನು? ಸೊ ಒಂದು ವರ್ಡ್ ಅಥವಾ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್ಗಳನ್ನು ನೀವು ಟೈಪ್ ಮಾಡ್ತಿದ್ರಪ್ಪ ಅಂದ್ರೆ ಲಾಸ್ಟಿಗೆ ಆ ಡಾಕ್ಯುಮೆಂಟ್ ಒಳಗಡೆ ಏನು ಬರ್ತದಪ್ಪ ಅಂದ್ರೆ ಡಾಟ್ ಏನು ಬರ್ತದೆ ಲಾಸ್ಟ್ಗೆ ಡಾಟ್ ಸಿ ಒ ಸಿ ಅಂತ ಬರ್ತದೆ. ಹೌದಾ? ಇದು ಡಾಕ್ಯುಮೆಂಟ್ ಒಳಗಡೆ ಏನು ಮಾಡ್ತೀವಪ್ಪ ಅಂದ್ರೆ ನಾವು ಗುರುತಿಸ್ತೀವಿ. ಹೀಗಾಗಿ ಇದಕ್ಕೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ options A dot D O C ಅಂತೇಳಿ. ಈ ಥರ ನಿಮ್ಗೆ P P T power point ಒಳಗಡೆ ಪಿ ಪಿ ಟಿ ಅಂತೇಳಿ ಬರ್ತದೆ. ಈ ಥರ ಕಂಪ್ಯೂಟರ್ ಕ್ವಶನ್ಸ್ಗಳು ಏನಾಗ್ತಿರ್ತವಪ್ಪ ಅಂದ್ರೆ ಈ ವರ್ಷ ನಡೆಯುವಂಥ ಪಿ ಡಿ ಒ ಎಕ್ಸಾಮ್ಸ್ಗಾಗಿ ಗ್ರಾಮಾಡಳಿತ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಈ ಕ್ವಶನ್ಸ್ಗಳು ಬರ್ತಿರ್ತವೆ. ಇವು ಕೂಡ ನೋಡ್ಕೊಡ್ರಿ. ಇನ್ನೂ ಅತಿ ಹೆಚ್ಚು ಏನು ಮಾಡ್ತೀನಪ್ಪ ಅಂದ್ರೆ ಕಂಪ್ಯೂಟರ್ ಕ್ವಶನ್ಸು ಜೊತೆಗೆ COMMUNICATION PAPERಗೆ ಸಂಬಂಧಪಟ್ಟ ಕನ್ನಡ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ತಿರ್ತೀನಿ. ಜಿ ಕೆ ನೋಡ್ರಿ ಡಿಸ್ಕಸ್ ಮಾಡ್ತಿರ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯೂಸ್ಫುಲ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಿರ್ತೀನಿ. ಆದಷ್ಟು ಬೇಗ ಲೈವ್ ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಧನ್ಯವಾದಗಳು.